ಈ ಆಲ್ರೆಡಿ ಎಸ್ಟಾಬ್ಲಿಷ್ ಹೀರೋ ಏನಾದರೂ ಅಂದರೆ ದೊಡ್ಡ ಹೀರೋ ಆದರೆ ಪ್ರಾಕ್ಟಿಕಲ್ ಏನಂದರೆ ಡೇಟ್ಸ್ ಕೊಡಲ್ಲ ನಮಗೆ, ಪ್ರೂವ್ ಮಾಡ್ಕೊಂಬ ಅಂತ ಹೇಳ್ತಾರೆ.
ಹೌದು.
ನಮ್ಮದು ಒಂದು ಕ್ಲೈಮ್ಯಾಕ್ಸ್ ಒಂದು ಲಾಸ್ಟ್ ತರ್ಟಿ ಮಿನಿಟ್ಸ್ ಒಂದು ಬೇರೆ ಥರ ಕ್ಲೈಮ್ಯಾಕ್ಸ್ ಇತ್ತು. ನಿಮಗೆ ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಈ ಥರದ್ದೆಲ್ಲ ಬರಲ್ಲ.
ಹ್ಮ್.
ಅದೊಂದು ನಂಬಿಕೆ ಇದೆ, ಒಂದು ಫ್ರೆಶ್ ಅನುಭವ ಕೊಡುತ್ತೆ.
ತುಂಬ ಭಯನೂ ಇದೆ ಒಳಗಡೆ, ಏನಾಗುತ್ತೋ. ಯಾಕಂದ್ರೆ ನಾವು ಇಲ್ಲಿಂದ ಜೀವನ ರೂಪಿಸ್ಕೊಬೇಕು ಅಂತ ಒಂದು ಒಂದು ಮೆಟ್ಲು ಹತ್ತಿದೀವಿ, ಜನಗಳು ಬರ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ.
ತಮಿಳ್ ಸಿನಿಮಾ ರೀ ರಿಲೀಸ್ಗೆ ಜನ ಬರ್ತಿದ್ದಾರೆ, ಅದು ಇನ್ ಬ್ಯಾಂಗ್ಳೂರ್. ಯಾಕೆ ನಾವು ಕುತ್ಕೊಂಡು ಬೇರೆ ಕಡೆ ರಿವ್ಯೂಸ್ ನೋಡಿದಾಗ ಏ ಚೆನ್ನಾಗಿದೆ, ಎಷ್ಟು ನಗು ಬಂತು, ಎಷ್ಟು ಚೆನ್ನಾಗಿತ್ತು ಅನ್ನೋದೇ ನಮಗೂ ಅನಿಸುತ್ತೆ. ಬಟ್ ಯಾಕೆ ಆ ಫ್ಲೋ ಇಲ್ಲ, ಫಸ್ಟ್ ಥರ ಯಾಕಿಲ್ಲ ಅಂತ.
ಬಿಸ್ನೆಸ್ ವೈಸ್ ಇವಾಗ ಪ್ರಾಕ್ಟಿಕಲಿ ಹೇಳೋದಾದರೆ ಬಿಸ್ನೆಸ್ ಯಾವುದು ಸಿನಿಮಾನೂ ಆಗ್ತಾ ಇಲ್ಲ ಸರ್. ಓ ಟಿ ಟಿನೂ ಅಷ್ಟೇ, ಓ ಟಿ ಟಿ ಯಾವುದು ದೊಡ್ಡವ್ರ ಸಿನಿಮಾ ಆಗಲಿ ಸಣ್ಣವ್ರ ಸಿನಿಮಾ ಆಗಲಿ ಯಾವುದನ್ನು ಬಿಸ್ನೆಸ್ ಅಂತ ಇಲ್ಲ.
ಪ್ರಮೋದ್, ನಿಮ್ಮ ಪ- ಪ್ರಥಮ ಪ್ರಯತ್ನ ಇದು, ಹೊಸ ಸಿನಿಮಾ, ನಿಮ್ಮ ಕ ಕರಿಯರು ಕಟ್ಕೊಳ್ಳುವಂತ ಮೊದಲ ಹೆಜ್ಜೆ.
ಹೌದು ಹೌದು ಹೌದು.
ಈ ಅವರು ಸೀರಿಯಲ್ನಿಂದ ಬಂದವರು, ಓಕೆ, ಅವರೊಂದು ಆಲ್ರೆಡಿ ಎಸ್ಟಾಬ್ಲಿಷ್ಡ್. ಈ ಹುಡುಗ ಹೊಸಬ, ಈ ಒಂದರ್ಥದಲ್ಲಿ ಇಬ್ರು ಹೊಸಬರು. ಈ ಹೊಸಬರ ಮೇಲೆ ಇಷ್ಟು ಜರ್ನಿ ಮಾಡುವ ಭರವಸೆ ಹೇಗೆ ಬಂತು ನಿಮಗೆ?
ಅಂದರೆ ನನಗೆ ಈ ಸಬ್ಜೆಕ್ಟ್ ತೊಗೊಂಡಾಗ ಈ ಆಲ್ರೆಡಿ ಎಸ್ಟಾಬ್ಲಿಷ್ ಹೀರೋ ಏನಾದರೂ ಅಂದರೆ ದೊಡ್ಡ ಹೀರೋ ಆದರೆ ಪ್ರಾಕ್ಟಿಕಲ್ ಏನಂದರೆ ಡೇಟ್ಸ್ ಕೊಡಲ್ಲ ನಮಗೆ, ಪ್ರೂವ್ ಮಾಡ್ಕೊಂಬ ಅಂತ ಹೇಳ್ತಾರೆ.
ಹೌದು. ಹ್ಮ್.
ಆಮೇಲೆ
ಅಲ್ಲ, ದೊಡ್ಡ ಹೀರೋಗಳದ್ದು ರೂಲ್ಡ್ ಔಟ್ ಬಿಟ್ಬಿಡಿ, ಅದು ಅದು ಆಗೋ ಕಥೆಯೇ ಅಲ್ಲ ಅದು.
ಹಾಂ
ಇನ್ನು ಮಧ್ಯಮ ಅಂತಿದೆ, ಅವ್ರು ಬಹುಶಃ ನಿಮ್ಮ ಕತೆಗೆ ಹೊಂದಾಣಿಕೆ ಆಗುವ ಸಾಧ್ಯತೆಯು ಕಡಿಮೆ ಕಾಣುತ್ತೆ.
ಒಂದಷ್ಟು ನಾನು ಹೌದು ಹೌದು ಸರ್, ಹೊಂದಾಣಿಕೆ ಆಗಲ್ಲ. ಮತ್ತು ಅವ್ರಿಗೆ ಏನೇ ನಾವು ತೊಗೊಂಡೋದ್ರು ಆಲ್ರೆಡಿ ಅವ್ರು ಮಾಡಿರೋದ್ರಿಂದ ಅವ್ರಿಗೆ ಅದು ಫ್ರೆಶ್ ಅನ್ಸಲ್ಲ.
ಹೌದು,
ಸೊ ನಾವು ಹೊಸ ಹೀರೋ ಹೀರೋಯಿನ್ ಆಗಲಿ ಹೊಸ ಪಾತ್ರಗಳು ಹಾಕೊಂಡು ಮಾಡೋ ಅದು ಫ್ರೆಶ್ ಅಂತ ನಮ್ಗೆ ಅನ್ಸುತ್ತೆ. ಆಮೇಲೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಮೌಲ್ಡ್ ಮಾಡ್ಕೊಬೋದು.
ಮೋಲ್ಡ್ ಮಾಡ್ಬೋದು ಅವ್ರನ್ನ.
ಈಗ ಬೇರೆ ಹೀರೋ ಈ ಥರ ಸಬ್ಜೆಕ್ಟ್ ಮಾಡಿರೋದ್ರಲ್ಲಿ ರೊಮ್ಯಾಂಟಿಕ್ ಯಾರಾದರೂ ಚಾಕ್ಲೇಟ್ ಹೀರೋ ತೊಗೊಂಡ್ರು ಅವ್ರಿಗೆ ಆಲ್ರೆಡಿ ಮಾಡಿರ್ತಾರೆ, ಅವರು ನಾರ್ಮಲ್ ನಾನು ಮಾಡಿರೋ ತ ಕತೆ ಅಂತ ಅನ್ಸ್ಬೋದು ಅವ್ರಿಗೆ. ಇದಕ್ಕೆ ಇನ್ವಾಲ್ವ್ಮೆಂಟ್ ಅಷ್ಟು ಕೊಟ್ಟು ಮಾಡೋಕ್ಕಿಲ್ಲ. ಸೊ ಅದೇ ಹೊಸ ಹುಡುಗ ಆದರೆ ಜನಕ್ಕೆ ಏನು ಎಕ್ಸ್ಪೆಕ್ಟೇಷನ್ ಇರಲ್ಲ, ಸೊ ಇದು ಹೆಂಗೆ ಮಾಡ್ತಾರೆ ಅಂತ. ಸೊ ಏನೇ ಇದ್ರು ಫ್ರೆಶ್ ಆಗಿರುತ್ತೆ ಅಂತ ಒಂದು ತೊಗೊತಾರೆ ಅನ್ನೋ ಒಂದು ನಂಬಿಕೆ.
ಮತ್ತೆ ನಿಮ್ಮ ಕತೆ ಹೆಚ್ಚು ಟೆಂಡರ್ ಆಗಿರೋದ್ರಿಂದ ಅದಕ್ಕೊಂದು ವಯಸ್ಸಿನ ಒಂದು ಅಂದ್ರೆ ಸಣ್ಣ ವಯಸ್ಸು, ಹೊಸಬರು, ಹೊಸತನ, ಅದು ಕೂಡ ಹೆಚ್ಚು ಪ್ಲಸ್ ಆಗತ್ತೆ ಅಂತ ಕಾಣುತ್ತೆ ಅಲ್ವಾ?
ಹೌದು ಹೌದು
ಅಂದ್ರೆ ನಿಮ್ಮ ಈಗಿನ ಕೆಲವೆಲ್ಲ ನೀವು ನಿಮ್ಮ ಇದನ್ನು ನೋಡಿದ್ರೆ ಹಾಡು ಅಥವಾ ಇತ್ಯಾದಿ, ಅದು ಹೆಚ್ಚು ಆ ರೀತಿಯ ಮುಖಗಳನ್ನ ಹೆಚ್ಚು ಬಯಸ್ತಾ ಇತ್ತು ಅಂತ ಕಾಣುತ್ತೆ.
ಹೌದು.
ಹ್ಮ್
ಅದರಲ್ಲೂ ಅದೇ ಎಲ್ಲ ಪಾತ್ರಗಳು ಅಷ್ಟೇ. ಈಗ ಡೈಲಾಗ್ಸಲ್ಲೂ ಈಗ ನಮ್ಮ ಸಿನಿಮಾ ನೋಡ್ಬೇಕಾದ್ರೆ ಡೈಲಾಗ್ಸ್ ನಾವೇನು ಇಟ್ಕೊಂಡಿದ್ವಿ, ಯಾವುದೇ ಪ ಸುಮ್ಮನೆ ಪಂಚ್ ಪಂಚ್ ಕೊಡಬೇಕು ಆ ಥರದ್ದೇನು ಬರ್ದಿದ್ದಲ್ಲ.
ಡೈಲಾಗ್ಸು ಅಷ್ಟೇ ಹೆಂಗೆ ಈಸಿಯಾಗಿ ನಿಮ್ ನಿಮಗೆ ಗೊತ್ತಿರುತ್ತೆ, ಬಟ್ ನೀವು ದಿನ ಬಳಸ್ ಹಾಂ ಆ ಥರ.
ನನ್ನ ಭಾಷೆಯಲ್ಲಿ ಹೇಳಿ ಅಂತ. ಹ್ಮ್
ಯಾಕೆಂದ್ರೆ ನಾನು ಟ್ರಾವೆಲಿಂಗ್ ಈಗ ನಮ್ಮದು ಮೂಲತಃ ಮಂಡ್ಯ ಆಗಿರೋದ್ರಿಂದ, ಸೊ ಮಂಡ್ಯ ಕಥೆನ ಇಟ್ಕೊಂಡಿದ್ದೀವಿ, ಬೆಂಗಳೂರು ಅಲ್ಲಿ ನಡೆಯುವಂಥ ಸಂಭಾಷಣೆ ಇರ್ಬೋದು. ಇಲ್ಲಿಂದ ನಾನು ಇಷ್ಟಪಡೋದು ಕೆಲವೊಂದು ಭಾಷೆ, ಮಂಗಳೂರು ಭಾಷೆ ನಂಗೆ ತುಂಬ ಇಷ್ಟ, ಅಲ್ಲಿದೊಂದು ಪಾತ್ರ ನಾನು ತಂದಿದ್ದೀನಿ. ಆಮೇಲೆ ಲೊಕೇಶನ್ಸು ನನಗೆ ಗ್ರೀನ್ರಿ ಈ ಥರದ್ದು ಅಂದರೆ ಕಣ್ಣಿಗೆ ತಂಪು ಕೊಡಬೇಕು.
ಹೌದು, ಅದರಲ್ಲಿ ನೀವು ಸಂಪೂರ್ಣ ಯಶಸ್ವಿಯಾಗಿದ್ದೀರಿ ಅಷ್ಟು.
ಈಗ ನಾವು ಆ ಥರ
ಯಾಕಂದ್ರೆ ಆ ಫೋಟೋಗ್ರಫಿ ನಾನು ಇತ್ತೀಚಿನ ವರ್ಷಗಳಲ್ಲಿ ನೋಡಿದ್ರಲ್ಲೇ ಬಹಳ ಅದ್ಭುತವಾಗಿದೆ ಅಂತ ಅನಿಸ್ತು ನನಗೆ.
thank you.
ಆ ಹಸಿರು ಕಣ್ಣಿಗೆ ರಾಚುವಾಗಿದೆ ಅದು.
ಯಾಕೆಂದ್ರೆ ನಾವು ದಿನನಿತ್ಯ ಈಗ ಬೆಂಗಳೂರಲ್ಲಿ ಓಡಾಡ್ತಿರ್ತೀವಿ, ಒಂದಷ್ಟು ಯಾವಾಗ ಒಂದು ಪಾಯಿಂಟಲ್ಲಿ ಬೇಜಾರಾಗ್ಬಿಡುತ್ತೆ, ಎಲ್ಲ ಹೊರಗಡೆ ಹೋಗ್ಬೇಕು, ಒಂದು ಚೇಂಜ್ ಓವರ್ ಬೇಕು.
ಹೌದು, ಗ್ರೀನ್ ಸಿಟಿ ಗ್ರೀನ್ ಸಿಟಿ ಇನ್ನೊಂದು ಸ್ವಲ್ಪ ಕಾಲದಲ್ಲಿ ಡ್ರೈ ಸಿಟಿ ಆಗೋ ಸಾಧ್ಯತೆ ಇದೆ.
ಹೌದು ಸರ್. ಸೊ ಒಂದು ಚೇಂಜ್ ಓವರ್ ಬೇಕು ಅಂದಾಗ ನಾವು ಹೆಂಗೆ ಇದು ಮಾಡ್ತೀವಿ, ಅದರಲ್ಲೂ ಸಿನಿಮಾದಲ್ಲೂ ಅಷ್ಟೇ, ಒಂದೇನೋ ಬೆಂಗಳೂರಲ್ಲಿ ಕತೆ ನಡೀತಿರೋದು ಒಂದು ಚೇಂಜ್ ಓವರ್ ಬೇರೆ ಇದಕ್ಕೆ ತಗೊಂಡೋಗೋಣ ಅಂತ ಲೊಕೇಶನ್ ಆ ಥರ ಹೋಗಿ ಮಾಡಿರೋ ಕತೆ.
ಸೊ ಈಗಿನ ಕಾಂಟೆಂಪ್ರರಿ ಸಿನಿಮಾದಲ್ಲಿ ಜಗತ್ತಿನಲ್ಲಿ ನಿಮ್ಮ ಹೊಸಬರ ಪ್ರಯತ್ನಗಳು ಬಹಳ ಗಟ್ಟಿಯಾಗಿ ನಿಲ್ ಕಾಣ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ಅದು ಜನರಿಗೆ ಮುಟ್ತಾ ಇಲ್ಲ. ಅದು ದೊಡ್ಡ ಪ್ರ ಸಮಸ್ಯೆ ಕಾಡ್ತಾ ಇದೆ. ಅದ್ರ ಮಧ್ಯೆ ಹೇಗೆ ಈಗ ಇಪ್ಪತ್ತೆರಡಕ್ಕೆ ಬರ್ತಾ ಇದ್ದೀರಿ ನೀವು?
ಇಪ್ಪತ್ತೆರಡು.
ಹೌದು, ನೀವು ಈ ತರದ ಆಲೋಚನೆ ಮಾಡಿಕೊಂಡು ಹೇಗೆ ನಿಮ್ಮ ಸಿನಿಮಾ ಕಂಟೆಂಟ್ ಚೆನ್ನಾಗಿದೆ, ಫೋಟೋಗ್ರಫಿ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ, ಇಬ್ರು ಹುಡುಗ ಹುಡುಗ ಹುಡುಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಅದೆಲ್ಲವೂ ಈಗಾಗಲೇ ನಿಮ್ಗೆ, ಯಾಕಂದ್ರೆ ಒಂದು ಸಿನಿಮಾದ ಒಂದು ಸಣ್ಣ ಇದನ್ನು ನೋಡಿದಾಗ ಗೊತ್ತಾಗುತ್ತೆ ನಮ್ಗೆ ಅದರ ಹಣೆ ಬರ ಏನು ಅನ್ನೋದು.
ಹಾಂ,
ಬಟ್ ಇಷ್ಟಾಗಿಯೂ ಹೇಗೆ ಮುಟ್ಟುವ ಕಥೆ ಏನು, ಯಾವ ದಾರಿಯನ್ನ ಹುಡುಕಿದಿರಿ, ಏನು ಪ್ರಚಾರದ ಏನೇನು ವೈವಿಧ್ಯತೆಯನ್ನ ಹುಡುಕಿದಿರಿ, ಏನ್ ಕತೆ?
ಅಂದರೆ ಅಂದರೆ ಈ ಪ್ರಚಾರ ಏನಿದೆ ಶು ಶುರು ಮಾಡ್ಕೊಂಡಿದ್ದೀವಿ ಆಲ್ರೆಡಿ.
ಹ್ಮ್
ಸೊ ಈ ಥರದ್ದು ಒಂದಷ್ಟು ನಾವು ಪಬ್ಲಿಕ್ ಮೀಟ್ ಮಾಡಿ ನಾವು ಪರ್ಸ್ನಲ್ ಮಾತಾಡ್ತಾ ಇದ್ವಿ. ಸೊ ಅವರು ಏನು ಹೇಳ್ತಿದ್ದಾರೆ, ಒಂದಷ್ಟು ಸಿಕ್ಕಾಪಟ್ಟೆ ಈ ಥರ ಸಿನಿಮಾಗಳು ಬಂದು ತುಂಬ ದಿನ ಆಗ್ತಿದೆ, ಈ ಥರ ಬಹಳ ವಿರಳವಾಗಿದೆ, ಈ ಥರ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಸಿನಿಮಾ ಬೇಕು ಅಂತ ನನಗೆ ಇರೋದ್ರಿಂದ ಒಂದು ಧೈರ್ಯ ಇದೆ.
ಹ್ಮ್
ಅಂದರೆ ಜನ ಬಂದು ನೋಡ್ತಾರೆ. ಈಗ ರೀಸೆಂಟ್ ಕಾಂತಾರನೇ ಆಗಿರ್ಬೋದು, ಕಾಂತಾರ ನಿಮಗೆ ಸ್ಟಾರ್ಟಿಂಗಿಂದನೂ ಒಂದು ಫನ್ನು, ಈ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ ಇದರಲ್ಲೇ ಹೋಗಿರೋದ್ರಿಂದ ಅದು ಕ್ಲೈಮ್ಯಾಕ್ಸ್ ಏನಿದೆ ಅದು ಬೇರೆ ಥರ ಒಂದು ಫ್ರೆಶ್ ಆಗಿತ್ತು, ಅದಿಟ್ಟಾಯಿತು. ಸೊ ಈ ಥರ ಒಂದು ಫ್ಯಾಮಿಲಿ ಇದರಲ್ಲಿ ನೋಡ್ತಾರೆ. ನಮ್ಮದು ಒಂದು ಕ್ಲೈಮ್ಯಾಕ್ಸ್ ಒಂದು ಲಾಸ್ಟ್ ತರ್ಟಿ ಮಿನಿಟ್ಸ್ ಒಂದು ಬೇರೆ ಥರ ಕ್ಲೈಮ್ಯಾಕ್ಸ್ ಇತ್ತು. ನಿಮಗೆ ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಈ ಥರದ್ದೆಲ್ಲ ಬರಲ್ಲ.
ಹ್ಮ್
ಅದೊಂದು ನಂಬಿಕೆ ಇದೆ, ಒಂದು ಫ್ರೆಶ್ ಅನುಭವ ಕೊಡುತ್ತೆ ಜನಕ್ಕೆ. ಆಮೇಲೆ ಜನ ಥಿಯೇಟ್ರಿಂದ ಆಚೆ ಹೋಗ್ಬೇಕಾದ್ರೆ ಸಿನಿಮಾ ಅಲ್ಲಿ ಒಂದಷ್ಟು ಪಾತ್ರಗಳು ಕಾಡಿರುತ್ತೆ, ಅದನ್ನು ತೊಗೊಂಡೋಗ್ತಾರೆ, ಜೊತೆಲಿ ಮೆಲ್ಕಾಕ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ.
ನಿಮಗೆ ಈಗ ನೀವು ಸಿನಿಮಾ ನೋಡ್ತೀರಾ ಇಬ್ರುವೆ?
ಹೌದು.
ಡೆಫಿನೆಟ್ಲಿ.
ಇತ್ತೀಚೆಗೆ ಯಾವ ಸಿನಿಮಾ ನೋಡಿದ್ರಿ?
ಇತ್ತೀಚೆಗೆ ಕನ್ನಡ ಅಂದ್ರೆ ಸಿನಿಮಾ ನೋಡ್ತಿರ್ತೀವಿ, ವರ್ಕ್ ಬಿಸಿ ಇದ್ರಲ್ಲಿ ನೋಡೋಕ್ಕಾಗಿಲ್ಲ.
ಹ್ಮ್ ಇರ್ಲಿ, ಆದ್ರೂ ಸಿನಿಮಾ ಹೆಂಗ್ ಯಾವ್ಯಾವ್ದೆಲ್ಲ ಬರ್ತಾ ಇದೆ, ಯಾವ್ಯಾವ ಟ್ರೆಂಡ್ ನಡೀತಾ ಇದೆ ಅವೆಲ್ಲ ಗೊತ್ತಿದೆ.
ಹಾ ಹಾ ಅದು ಅಪ್ಡೇಟ್ಸ್. ಹೌದು
ಈ ಸಿನಿಮಾದ ಪಾತ್ರದಿಂದ ಹೊರಗಡೆ ನಿಂತು ನೋಡುವಾಗ ನಿಮ್ಗೆ ಏನ್ ಅನಿಸ್ತದೆ?
ಹೌದು. ಈಗ ಅದೇ ಪ್ರಮೋದ್ ಹೇಳ್ದಂಗೆ ಎಲ್ಲ ಎಲ್ಲಾನು ನಾವು ನೋಡ್ತಾ ಇರ್ತೀವಿ. ಈಗಿನ ಇದು ಸಿನಿಮಾಗೆ ಔಟ್ ಆಫ್ the box ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಸರ್. ನೀವು ಹೇಳಿದ್ರಿ ಯಾವಾಗಲೇ ಅಪ್ಡೇಟ್ ಆಗಬೇಕು, ಸಿನಿಮಾ ಸಿನಿಮಾ ಮಾಡೋದ್ರಲ್ಲಿ ಅಪ್ಡೇಟ್ ಆಗಬೇಕು, ನಿರ್ದೇಶಕರ ಆ್ಯಕ್ಟರ್ ಇರ್ಬೋದು, ಸ್ಕ್ರಿಪ್ಟ್ ವೈಸು ಡೈಲಾಗ್ ವೈಸ್ ಎಲ್ಲಾನು ಅಂತ. ಸೊ ಇದನ್ನೆಲ್ಲ ಇಟ್ಕೊಂಡು ಇದೊಂದು ಪಾತ್ರ ಕಟ್ಕೊಟ್ಟಿದ್ದಾರೆ ನನಗೆ. ಸೊ ಈ ಪಾತ್ರನ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಏನು ಬೇಕು ಅದನ್ನ ರೆಡಿ ಆಗ್ಬಿಟ್ಟು, ಯಾಕಂದ್ರೆ ಕಾಂಪಿಟೇಷನು ಹಂಗೆ ಇದೆ ಇವಾಗ, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ, ಅದು ಕಾಂಪೀಟ್ ಮಾಡಲೇಬೇಕಲ್ವಾ. So two hundred percent effort ಹಾಕಿ ಮಾಡಿದ್ದೀನಿ.
ನಿಮ್ಗಂದ್ರೆ ಈ ಈಗ ಬರ್ತಾ ಇರುವಂತಹ ಹೊಸಬರ ಸಿನಿಮಾಗಳು ಅದು ಎಲ್ಲೋ ಒಂದ್ ಕಡೆ ಸೋಲ್ತಾ ಇರುವ ರೀತಿ, ಜನ ಥಿಯೇಟರ್ಗೆ ಹೋಗ್ತಾ ಇರ್ಲೇ ಹೋಗ್ತಿಲ್ಲ, ಜನ ನಂಬ್ತಾ ಇಲ್ಲ, ಜನರಿಗೆ ಆಯ್ಕೆಗೆ ಸಮಸ್ಯೆ ಆಗಿದೆ.
ಹೌದು
ಹತ್ತು ಇಪ್ಪತ್ತು ಸಿನಿಮಾಗಳು ಬಿಡುಗಡೆ ಆಗ್ತವೆ.
ಹೌದು
ಈ ಸಂದರ್ಭದಲ್ಲಿ ಬಿಡುಗಡೆ ಆಗುವ ಈ ಕ್ಷಣಗಣನೆಯಲ್ಲಿ ಒಬ್ಬ ನಾಯಕನಿಗೆ ಇರಬಹುದಾದಂತ, ಮತ್ತೆ ಇದು ನಿಮ್ಮ ಬದುಕಿನ ಪ್ರಶ್ನೆ.
ಹೌದು, ಇದು ಒಂಥರ ತುಂಬ ಭಯನೂ ಇದೆ ಒಳಗಡೆ, ಏನಾಗುತ್ತೋ.
ಆ
ಯಾಕಂದ್ರೆ ನಾವು ಇಲ್ಲಿಂದ ಜೀವನ ರೂಪಿಸ್ಕೊಬೇಕು ಅಂತ ಒಂದು ಒಂದು ಮೆಟ್ಲು ಹತ್ತಿದೀವಿ. ಜನಗಳು ಬರ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ. ಜನಗಳು ಆಕ್ಚುಲಿ ಒಳ್ಳೆ ಕಂಟೆಂಟ್ ಕೊಟ್ಟರೆ ಬರ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಈಗಾಗಲೇ ಸಾಂಗ್ಸ್ ಟೀಸರ್ಗಳ ಮೂಲಕ ನಂಬಿಕೆ ಮೂಡಿಸ್ತಿದೀವಿ. ಸೊ ಇನ್ನೊಂದಷ್ಟು ಪ್ರಚಾರಗಳು ಮಾಡ್ತಾ ಮಾಡ್ತಾ ಜನಗಳು ಮತ್ತೆ ಬರ್ತಾರೆ, ಹೊಸೊಬ್ರಿಗೂ ಸಪೋರ್ಟ್ ಮಾಡ್ತಾರೆ ಖಂಡಿತ.
ಸಿನಿಮಾ ನೋಡಿದ್ರ ನೀವು? ನೋಡಿದ್ರಿ ಸಿನಿಮಾದ ನೀವು ಅದರ ಒಳಗಡೆ ಇದ್ದವರು ಅಂತ ಬಿಟ್ಟು ಒಬ್ಬ ಪ್ರೇಕ್ಷಕನಾಗಿ ಆ ಸಿನಿಮಾ ನೋಡುವ ಸಾಧ್ಯತೆ ಆಯ್ತಾ ನಿಮ್ಗೆ?
ನೋಡಿ, ಹಾ ಮಾಡಿದೆ ಸರ್, ಅದನ್ನು ಮಾಡಿದೆ, ಲೈಕ್ ಎಂಜಾಯ್ ಮಾಡಿದೆ ಸಿನಿಮಾನ.
ಹಾ ಹ್ಮ್ ಹ್ಮ್ ಸ್ಪಂದನ ನಿಮ್ಗೆ
ಒಂದು
ಸರಿ, ನನಗೂ ಅಟ್ಮೋಸ್ಟ್ ನರ್ವಸ್ನೆಸ್ ಇದೆ. ಯಾಕಂದರೆ ನಾವು ಮೊನ್ನೆ ಇನ್ನೂ ಅದೇ ಒಂದು ಸೆಟ್ಟಲ್ಲಿ ಕೂತ್ಕೊಂಡು ಮಾತಾಡ್ತಾರಾಗದೆ ಅಂದ್ಕೊಂಡ್ವಿ, ತಮಿಳ್ ಸಿನಿಮಾ ರೀ ರಿಲೀಸ್ಗೆ ಜನ ಬರ್ತಿದ್ದಾರೆ, ಅದು ಇನ್ ಬ್ಯಾಂಗ್ಳೂರ್. ಹೊಸ ಕಾಂಟೆಂಟ್ ಬರ್ತಿರೋರಿಗೆ ಪ್ರೀಮಿಯರ್ಸ್ ಮಾಡ್ತಿದ್ದಾರೆ, ಮತ್ತೆ ಇನ್ನೊಂದು ಶೋ ಮಾಡ್ತಿದ್ದಾರೆ. ಯಾಕೆ ನಾವು ಕುತ್ಕೊಂಡು ಬೇರೆ ಕಡೆ ರಿವ್ಯೂಸ್ ನೋಡಿದಾಗ ಏ ಚೆನ್ನಾಗಿದೆ, ಎಷ್ಟು ನಗು ಬಂತು, ಎಷ್ಟು ಚೆನ್ನಾಗಿತ್ತು ಅನ್ನೋದೇ ನಮಗೂ ಅನಿಸುತ್ತೆ. ಬಟ್ ಯಾಕೆ ಆ ಫ್ಲೋ ಇಲ್ಲ, ಫಸ್ಟ್ ಥರ ಯಾಕಿಲ್ಲ ಅಂತ. ಅಂದರೆ ಅದಕ್ಕೆ ಒಂದಷ್ಟು ಕಾರಣಗಳು, ರೀಸನ್ಸು, ಕೋವಿಡ್ಡು ಇಂತು ಮತ್ತೊಂದು ಎಲ್ಲ ಇದೆ. ಸೊ ಅದೆಲ್ಲದ್ರ ಮಧ್ಯೆ ನಮ್ಮ ಸಿನಿಮಾ ಬರ್ತಿರೋದು, ಆ ನರ್ವಸ್ನೆಸ್ ಅಂತೂ ಖಂಡಿತ ಇದೆ. ಬಟ್ ಏನೋ ಇವಾಗ ಒಂದು ಫ್ರೆಶ್ ಆಗಿ ಅನಿಸುತ್ತೆ.
ನೋಡಿದ್ರ ಸಿನಿಮಾ ನೀವು?
ನಾನು ನೋಡಿಲ್ಲ ಸರ್, ಇನ್ನೂ ನೋಡಿಲ್ಲ.
ನೋಡಿಲ್ಲ. ನೀವೇ ಡಬ್ ಮಾಡಿದ್ದೀರಾ?
ಹಾಂ, ನಾನು ಡಬ್ ಮಾಡಿಲ್ಲ.
ಡಬ್ಬಿಂಗ್? ಹ್ಮ್.
ಸೊ ಒಂದು ಫ್ರೆಶ್ ಆಗಿ ಅನಿಸುತ್ತೆ. ಇವಾಗ ಟೀಸರ್ ಅಥವಾ ಇನ್ನೊಂದು ಸಾಂಗ್ಸ್ ಏನು ರಿಲೀಸ್ ಆಗಿದೆ, ಅದಕ್ಕೆ ಬಂದಿರೋ ರಿವ್ಯೂಸಿಂದ ಓಕೆ, ನಾನು ಅಷ್ಟು ಭಯ ಪಡೋದು ಬೇಡ, ಬರ್ತಾರೆ ಅನ್ನೋದು ಒಂದಿದೆ. ಯಾಕಂದರೆ ಅದೇ ಅವ್ರು ಹೇಳ್ದಂಗೆ ರಿಲೇಟಬಲ್ ಕಾಂಟೆಂಟ್ ಆಗಿ ಒಂದು ಸ್ಟ್ಯಾಂಡ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ, ಧೈರ್ಯ ಎರಡೂ ಇದೆ.
ಈಗಾಗಲೇ ನೀವು ಕರ್ನಾಟಕಕ್ಕೆ ಅದಕ್ಕೆ ಧಾರಾವಾಹಿಯ ಪಾತ್ರಗಳ ಮೂಲಕ ನೀವು ಪರಿಚಿತರಿದ್ದೀರಿ.
ಹೌದು.
ನಿಮ್ಮ ಹಿಂದೆ ಒಂದಿಷ್ಟು ಜನ ನಿಮ್ಮ ಪಾತ್ರವನ್ನು ನೋಡಬೇಕು ಅಂತ ಕಾಯುವವರು ಇರಬಹುದು. ಅವ್ರಿಗೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಷ್ಟು ದಿನ ನೀವು ಸಾಹಿತ್ಯ ಅಥವಾ ಇನ್ನೊಂದು ಕ್ಯಾರೆಕ್ಟರ್ ಆಗಿ ನನ್ನ ನೋಡಿದ್ದೀರಾ, ಆದರೆ ದಿಲ್ಮಯ ಆಗಿ ಓಕೆ ಇವಳು ಇದನ್ನು ಮಾಡ್ತಾಳ, ಇವಳು ಈ ಥರನೂ ಕಾಣಿಸ್ಕೋತಾಳ ಅಂತ ಸರ್ಪ್ರೈಸ್ ಆಗ್ತೀರಾ, ನಿಮಗೆ ಖುಷಿ ಆಗುತ್ತೆ. ಆ ಕಾನ್ಫಿಡೆನ್ಸ್ ನನಗಿದೆ. ಆ್ಯಂಡ್ ಸಿನಿಮಾನ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಯಾಕಂದರೆ ಮೊಬೈಲ್ ಅಥವಾ ಇನ್ನೊಂದು ಕಡೆ ಮತ್ತೊಂದು ಕಡೆ ಎಲ್ಲ ಕಡೆ ಕಾಂಟೆಂಟ್ ಸಿಗುತ್ತೆ, ಆದರೆ ಸಿನಿಮಾ ಎಕ್ಸ್ಪೀರಿಯನ್ಸಸ್ನ ಮಿಸ್ ಮಾಡ್ಕೋಬೇಡಿ, ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊತೀನಿ.
ಪ್ರಮೋದ್, ಈಗಿನ ಸಂದರ್ಭದಲ್ಲಿ ಸಿನಿಮಾವನ್ನ ಮಾಡಿ ಮುಗಿದಾಗ ಆ ಸಿನಿಮಾ ಇಡೀ ಒಂದು ಜರ್ನಿ ನಿಮ್ಮದು, ನಿಮ್ಮದೇ ಆದಂತ ಒಂದು ಕಷ್ಟ ಇದೆಯೋ ಸುಖ ಇದೆಯೋ ತಾಪತ್ರ ಇದೆಯೋ ಏನೇ ಆಗ್ಲಿ, ಬಟ್ ಈ ಬಿಡುಗಡೆ ಹೊತ್ತಿನಲ್ಲಿ ಒಂದು ಈ ಈಗಿನ ಈಗಿನ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ ನಿಮಗೇನು ಕ್ಯಾಲ್ಕುಲೇಟ್ ಮಾಡ್ತೀರಿ?
ಹಾಂ, ಅಂದರೆ ಬಿಡುಗಡೆ ಅಂದರೆ ಕಷ್ಟ ಅಂತನಾ?
ಈಗ ಯಾಕಂತಂದ್ರೆ ನೀವು ಅಲಮೇಲು ಅಥವಾ ಆ ಥರದ್ದೆಲ್ಲ, ಯಾಕಂದ್ರೆ one of the best cinema ಅದು ಅದು ಹೌದೌದು, ನನಗೆ ಅಲಮೇಲಮ್ಮ ಬಹಳ ಇಷ್ಟವಾದ ಸಿನಿಮಾ, ತುಂಬಾ ಮಾತಾಡ್ಬೋದು ಅದ್ರ ಬಗ್ಗೆ.
ಹೌದು ಹೌದು, ಆಪ್ರೇಷನ್ ಅಲ್ಲಿ
ಆ ತರದ ಟೀಮಿನ ಒಂದು ಭಾಗ ಆಗಿದ್ರಿ ನೀವು, ಅದರ ಬಿಡುಗಡೆಯನ್ನು ನೋಡಿದ್ರಿ, ಅದರ ಜನಪ್ರಿಯತೆಯನ್ನು ಗಮನಿಸಿದ್ದೀರಿ.
ಹೌದು ಹೌದು
ಸಿಂಪಲ್ ಸುನಿ ಒಟ್ಟಿಗೆ ಇದ್ದಂತ ಏರಿಳಿತಗಳನ್ನ ನೋಡ್ಲಿಕ್ಕೆ ಅವ್ರಿಗಿಂತ ಬೆಸ್ಟ್ ಒಬ್ಬ ಪರ್ಸನಾಲಿಟಿ ಬೇಕಾಗಿಲ್ಲ.
ಹೌದು
ಎತ್ತರವನ್ನು ನೋಡಿದವರು, ಆಳವನ್ನು ನೋಡಿದವರು. ಸೊ ಸಿನಿಮಾ ರಂಗ ಒಂದ್ ಹಂತಕ್ಕೆ ಸಾಕು ಅಂತ ಅನಿಸಿ ಅನಿಸಿದ ಅನಿಸಿಕೆಗಳನ್ನು ಕಂಡವರು ಅವರು.
ಹೌದು.
ಹಾಗಿರುವಾಗ ನಾನು ಹೇಳುದು, ಆ ಈ ಸಿನಿಮಾ ಆ ಒಂದು ಬಿಡುಗಡೆ ಹೊತ್ತಿನಲ್ಲಿ ನಿಮ್ಮ ಮನಸ್ಸಲ್ಲಿ ಏನು ಓಡ್ತಾ ಇದೆ?
ಏನಿಲ್ಲ, ಅದೇ ರಿಲೀಸ್ ಆಗಬೇಕು ಅಂದರೆ ನಮ್ಗೆ ಡೇ ಒನ್ನಿಂದ ಶೂಟ್ ಮಾಡೋದ್ರಿಂದ ಅವಾಗಿಂದನೂ ಒಂದೊಂದೇ ಒಂದೊಂದೇ ಶೂಟ್ ಮಾಡ್ಬೇಕಾದ್ರೆ ಎಡಿಟಿಂಗ್ ಆದಾಗ ಏನು ಹೆಂಗೆ ಬರುತ್ತೆ ಅನ್ನೋ ಭಯ ಇರುತ್ತೆ. ಎಡಿಟಿಂಗು ಇದೆಲ್ಲ ಆದಮೇಲೆ ರಿಲೀಸ್ ಆದ ಜನ ಹೆಂಗೆ ತಗೊಂತಾರೆ ಅದು ಭಯ ಇದ್ದೇ ಇರುತ್ತೆ. ಸೊ ಆದ್ರೂ ಒಂದು ಎಲ್ಲೋ ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ ಸಿನಿಮಾದು.
ಒಂದು ಇಂಟ್ಯೂಷನ್ ಅಲ್ಲಿ ನಿಮಗೊಂದು ನನ್ನ ಸಿನಿಮಾ ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತವೆ, ಅದ ಪ್ರಶ್ನೆ ಬೇರೆ.
ಹಾಂ ಸರ್,
ಆದ್ರೂ ಕೂಡ ಈ ಸಿನಿಮಾ ಗೆದ್ ಗೆಲ್ತದೆ ಅಥವಾ ಇದು ನನ್ನ ಗೆಲುವಿನ ಒಂದಿಷ್ಟು ಪಾಯಿಂಟ್ಸ್ ಗಳಿದೆ, ಒಂದಿಷ್ಟು ಇದಿದೆ, ಕಂಟೆಂಟ್ ಇದೆ ಇದರಲ್ಲಿ ಅಂತ ಅನಿಸ್ಲಿಕ್ಕೆ ಶುರುವಾಗಿದೆ.
ಹೌದು ಸರ್, ಅನಿಸಿದೆ.
ಹ್ಮ್
ಬಟ್ ಓವರ್ ಕಾನ್ಫಿಡೆಂಟು ಇಲ್ಲ, ಈ ಕಡೆ ನಮ್ಮ ಸಿನಿಮಾ ಇದಾಗ ನಿಲ್ಲಲ್ಲ ಆ ಥರದ್ದು ಇಲ್ಲ, ಕಾನ್ಫಿಡೆಂಟ್ ಅಂತೂ ಇದೆ. ಸೊ ಒಳ್ಳೆ ಸಿನಿಮಾ ಆಗುತ್ತೆ, ಜನ ಬಂದು ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ.
ಈ ಸಿನಿಮಾಕ್ಕೆ ನಿರ್ಮಾಪಕರು ಹೇಗೆ ಸಿಕ್ಕಿದ್ರು ನಿಮಗೆ? ಅವರ ಪಾತ್ರ ಏನು, ಅಥವಾ ಅವರು ಎಷ್ಟು ಮಟ್ಟಿಗೆ ನಿಮ್ಮನ್ನು ನಂಬಿದ್ರು, ಹೇಗೆ?
ಸೊ ನಿರ್ಮಾಪಕರು ಫಸ್ಟು ನನಗೆ ನನ್ನ ಸ್ನೇಹಿತರೊಬ್ಬರು ಹರ್ಷ, ವೇದಾಂತ ಹರ್ಷ ಅಂತ, ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಸೊ ಇದನ್ನು ನಾವೇ ಮಾಡೋಣ ಅಂತ ಶುರುವಾಗಿದ್ದು. ಆಮೇಲೆ ಬಜೆಟ್ ಸ್ವಲ್ಪ ನನಗೆ ಜಾಸ್ತಿ ಬೇಕು, ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗೋಕ್ಕಾಗಲ್ಲ ಅಂತೇಳಿ ಅಪ್ರೋಚ್ ಮಾಡಿದಾಗ ಗೊತ್ತಿರೋರೆ ಪ್ರೊಡ್ಯೂಸರು. ಸೊ ಅವರು ಈ ಥರ ಹೀರೋ ಯಾರು ಹಾಕೋಣ ಇಲ್ಲ, ಹೀರೋಗಳು ಈಗ ಬಜೆಟ್ ಹೆಂಗಿದ್ರು ಜಾಸ್ತಿ ಇದೆ, ಸೊ ಅದು ಹಾಕೊಂಡಾಗ ನನಗೆ ಒನ್ ಇಷ್ಟು ಫೋರ್ ಒನ್ ಇಷ್ಟು ತ್ರೀ ಈ ಥರ ಆಗ್ಬೋದು, ಸೊ ಹೊಸ ಹುಡುಗನಲ್ಲೇ ಸೊ ಇಷ್ಟು ಬಜೆಟಲ್ಲಿ ನಾನು ಮಾಡ್ತೀನಿ ಅಂತ ಹೇಳಿದಾಗ ಸೊ ಅವ್ರಿಗೂ ಕತೆ ಎಲ್ಲ ಇಷ್ಟ ಆಯಿತು. ಆಮೇಲೆ ತುಂಬ ಡೈಲಾಗ್ಸ್ಗೆ ತುಂಬ ಎಂಜಾಯ್ ಮಾಡಿದ್ರು, ಡೈಲಾಗ್ಸ್ ಇಷ್ಟ ಆಯಿತು, ಸ್ಕ್ರೀನ್ ಪ್ಲೇ ಇಷ್ಟ ಆಯಿತು, ಅದು ಒಪ್ಕೊಂಡು ಶುರುವಾಗಿತ್ತು ಕತೆ.
ಹ್ಮ್ ಎಷ್ಟು ದಿನ ಶೂಟ್ ಮಾಡಿದ್ರಿ?
Total forty five days.
ಹ್ಮ್ ಎಲ್ಲೆಲ್ಲಿ ಅಂದ್ರೆ ಎಲ್ಲಿ ಅಂದ್ರೆ ಬೆಂಗಳೂರಲ್ಲಿ ಎಷ್ಟು ಮಾಡಿದ್ರಿ, ಹೊರಗಡೆ ಎಷ್ಟು ಮಾಡಿದ್ರಿ?
ಬೆಂಗಳೂರಲ್ಲಿ ಅರೌಂಡ್ ಟ್ವೆಂಟಿ ಫೈವ್ ಡೇಸ್ ಮಾಡಿದ್ವಿ.
ಹ್ಮ್
ಹೊರಗಡೆ ಸಾಂಗು ಎಲ್ಲ ಸೇರಿ five to song twenty days.
ಒಂದಿಷ್ಟು ಏನಾದರೂ ಬೇರೆ ತರದ ಅನುಭವಗಳಿದೆಯಾ ಚಿತ್ರೀಕರಣ ಸಂದರ್ಭದಲ್ಲಿ?
ಅಂದರೆ ನಮಗೆ ಚಿತ್ರೀಕರಣ ಸಂದರ್ಭದಲ್ಲಿ ಕೆಟ್ಟ ಅನುಭವ ಆ ಥರದ್ದೇನೂ ಆಗಿಲ್ಲ.
ಹ್ಮ್
ನನಗೇನಂದರೆ ಲೊಕೇಶನ್ಸು ಕೆಲವೊಂದು ಅಂದ್ಕೊಂಡಿದ್ವಿ, ಆ ಲೊಕೇಶನ್ ಸಿಗ್ತಿರ್ಲಿಲ್ಲ, ಸೊ ಅದು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಆಗ್ಬೋದಿತ್ತು, ಈ ಥರದೊಂದು ಕೊರಗಿದೆ. ಆಮೇಲೆ ಮ ರೈನಿ ಸೀಸನಲ್ಲಿ ಶೂಟ್ಗೆ ಹೋಗಿದ್ವಿ, ಅಲ್ಲಿ ಒಂದು ಮಳೆದು ಒಂದು ಎರಡು ಮೂರು ದಿನ ಮಳೆ ಇದಾಗಿರೋದು, ಅಲ್ಲೊಂದು ಚೂರು ಬಜೆಟ್ ಇದು ಇನ್ಕ್ರೀಸ್ ಆಗಿರೋದು, ಅದೊಂದು ಪ್ರೊಡ್ಯೂಸರ್ಗೆ ಇಷ್ಟು ಒಂದೂವರೆ ಆಯ್ತಲ್ಲ, ಒಂದೊಂದು ಬೇಜಾರಿದೆ.
ಹ್ಮ್
ಅದು ಬಿಟ್ಟು ನನಗೆ ಆರ್ಟಿಸ್ಟ್ ಆಗಿರ್ಬೋದು ತುಂಬ ಸಪೋರ್ಟ್ ಮಾಡಿದ್ದಾರೆ, ರಂಗಾಯಣ ರಘು ಸರ್ ಆಗಿರ್ಬೋದು. ಅಂದರೆ ಹೊಸ ಡೈರೆಕ್ಟ್ರು ಆ ಥರದ್ದು ಡಾಮಿನೇಟ್ ಮಾಡೋದು ಆ ಥರದ್ದು ಏನೂ ಇದಿಲ್ಲ, ನಾವೇನೇ ಇದು ಮಾಡಿದ್ರು ಕರೆಕ್ಟಾಗಿ ಅದಕ್ಕೆ ನಾನು ಏನು ಕೊಟ್ಟೆ ಅದಕ್ಕೆ ಬೆಸ್ಟೇ ಕೊಟ್ಟಿದ್ದಾರೆ ಅವ್ರ ಪರ್ಫಾರ್ಮೆನ್ಸಲ್ಲಿ ಆಗಿರ್ಬೋದು.
ಹ್ಮ್ ಕರೆಕ್ಟ್.
ರಂಗಾಯಣ ರಘು ಸರ್, ರವಿ ಭಟ್ ಅಂತ ಇದ್ದಾರೆ, ಅವರು ಒಳ್ಳೆಯ ಆರ್ಟಿಸ್ಟ್.
ಧರ್ಮಣ್ಣನಿಂದ ತುಂಬಾ ಜನ ನಿರೀಕ್ಷೆ ಮಾಡಬಹುದು ಅಂತ ಅನ್ಸ್ಕೊಳ್ತೇನೆ ನಾನು. ಯಾಕಂದ್ರೆ ಆ ವ್ಯಕ್ತಿತ್ವ ಮತ್ತು ಆ ಪಾತ್ರದ ಅಭಿವ್ಯಕ್ತಿ ಹಾಗೆ ಇರುತ್ತೆ ಒಂದು ಯಾವುದೇ ಆದ್ರೂ. ಆ ಅವರಿಂದ ಅವರ ಪಾತ್ರಗಳು ಹೇಗಿದೆ ಇದರಲ್ಲಿ?
ಅವ್ರದ್ದು ಒಂದು ಹೀರೋ ಫ್ರೆಂಡ್ ಕ್ಯಾರೆಕ್ಟ್ರು.
ಹ್ಮ್
ಅವ್ರದ್ದು ಒಂದು ಅಂದರೆ ಈಗ ಫ್ರೆಂಡ್ ಅಂದ ತಕ್ಷಣ ಜಸ್ಟ್ ಹೋಗಿ ಎಲ್ಲೋ ಅವ್ನ ಸಂತೋಷಕ್ಕೆ ಭಾಗಿಯಾಗೋದು ಈ ಥರದ್ದಿಲ್ಲ. ಅವ್ನ ಕಷ್ಟದ ಏನಿದೆ ಥ್ರೂಔಟ್ ಸಿನಿಮಾ, ಅಂದರೆ ಥ್ರೂಔಟ್ ಅವನ ಲೈಫಲ್ಲಿ ಅವ್ನು ಏನೇ ಕಷ್ಟ ಬಂದರೂ ನಿಲ್ಲೋವಂಥ ಒಬ್ಬ ಸ್ನೇಹಿತ ಆಗಿರ್ತಾನೆ. ಈಗ ರಂಗಾಯಣ ರಘು ಸರು ಅಷ್ಟೇ, ಅವ್ರದ್ದು ಪಾತ್ರ ಬಂದು ಅಂದರೆ ಮಕ್ಳಿಗೆ ಜಸ್ಟ್ ಅವ್ರು ಏನು ಕೇಳ್ತಾರೋ ಅದು ಕೊಡೋದಂತಲ್ಲ, ಮಕ್ಳಿಗೆ ಅವರು ಅಂದರೆ ಅವ್ರಿಗೆ ಕೆಲವೊಂದು ಹೇಳ್ಕೊಳ್ಳೋ ಆಗದೆ ಇರೋದು ಅಂತ ಇರ್ತದೆ, ಅವ್ರಿಗೆ ಗೊತ್ತು ಅವ್ರಿಗೆ ಮೇಯ್ನ್ ಏನು ಬೇಕೋ ಅದನ್ನ ಕೊಡೋವಂಥ ಒಂದು ಪಾತ್ರ.
ಬಹುಶಃ ಎಷ್ಟೋ ತಂದೆ ತಾಯಿಯ ಮನಸ್ಸಿನ ಆಳದ ಭಾವನೆಯ ಒಂದು ಸಮೀಕ್ಷೆ ಇದಾಗ್ಬೋದು, ಅವರಿಗೆ ತಟ್ಟಬಹುದು ಅದು ಸಿನಿಮಾ ನೋಡುವವರಿಗೆ, ಇದು ನಮ್ಮ ಅನುಭವ ಅನ್ನುವ ಹಾಗೆ.
ಹೌದು ಹೌದು ಹೌದು.
ಹ್ಮ್ ಹ್ಮ್ ನಿಮಗೆ ಚಿತ್ರೀಕರಣದ ಏನಾದರೂ ಅನುಭವಗಳಿದೆಯಾ ಹೇಳ್ಬೇಕಾ?
ಚಿತ್ರೀಕರಣದಲ್ಲಿ ಸ್ಟಾರ್ಟಿಂಗ್ ಅದೇ ಸ್ವಲ್ಪ ಎಲ್ಲರ ಜೊತೆ ಜೆಲ್ ಆಗ್ಬೇಕು ಆಗ್ಬೇಕಲ್ಲ, ಅದೊಂದು ಸ್ವಲ್ಪ.
ನೀವು ಫಸ್ಟ್ ಸಿನಿಮಾ ನೀವು ಲವ್ ಗಿವ್ ಮಾಡಿದಿರ ಇದಕ್ಕೂ ಮೊದಲು?
ಹೌದು.
ಇಲ್ಲ ಅಲ್ಲ. ಮತ್ತೆ ಸ್ಪಂದನದೊಟ್ಟಿಗೆ ಅದ್ಭುತವಾಗಿ ಕಾಣತ್ ಕಾಣ್ತೀರಿ ಕೆಲವು ಇದರಲ್ಲಿ. ಆ ಆ ಜೆಲ್ ಅಥವಾ ಆ ಒಂದು ನಿಮ್ಮಿಬ್ಬರ ಕಾಂಬಿನೇಷನ್ ಇದೇನು ಹೇಗ್ ಬಂತದು?
ಸರ್, ಇದು ವರ್ಕ್ಶಾಪ್ ಮಾಡಿದ್ವಲ್ಲ ಸರ್, ಇಬ್ರು ಒಟ್ಟಿಗೆ ವರ್ಕ್ಶಾಪ್ ಮಾಡಿದ್ವಿ.
ಹ್ಮ್
ಸೊ ಅವ್ರ ಕ್ಯಾರೆಕ್ಟರ್ ಏನಿರೋದು ಅಂತ ತಿಳಿಸ್ಕೊಟ್ರು ಒಂದು ಮೂರು ದಿವಸ. ನಮಗೂ ಅದು ಮಾಡ್ತಾ ಮಾಡ್ತಾನೆ ಗೊತ್ತಾಗಿ, ಹೊಸೊಬ್ರು ಅದರಿಂದ ಒಂದೇ ಸರಿ ಪಾತ್ರೆಗೆ ಒಳಗಾಗ್ಲಿಲ್ಲ. ಸೊ ನನಗೂ ಹೇಳ್ಕೊಟ್ರು ನಿನ್ ಪಾತ್ರ ಇದೆ. ನನಗೆ ನಂದು ಅದೇ ಅವಾಗಲೇ ಹೇಳಿದಾಗೆ ನನಗೆ ತುಂಬ ಈಸಿ ಆಯ್ತು ಈ ಪಾತ್ರ ಮಾಡಿಕ್ಕೆ. ಒಂದಷ್ಟು ರಿಹರ್ಸಲ್ಸ್ ಮೂರು ದಿನ ವರ್ಕ್ಶಾಪ್ ಮಾಡಿದ್ಮೇಲೆ ಸೊ ಈಸಿ ಆಗೋಯ್ತು ನನಗೆ.
ಹ್ಮ್ ಹ್ಮ್ ನಿಮಗೂ ಹಾಗೇನೆ?
ಸೊ ಏನು ಏನು ಮಾಡೋದು
ಹೌದು ಸರ್, ವರ್ಕ್ಶಾಪ್ಸು ತುಂಬ ಹೆಲ್ಪ್ ಆಯಿತು.
ಹ್ಮ್
ಬಟ್ ಸಾಮಾನ್ಯ ನಾನು ಸೆಟ್ಟಲ್ಲಿ ಸ್ವಲ್ಪ ಮಾತು ಜಾಸ್ತಿ ಆ್ಯಂಡ್ ಸ್ವಲ್ಪ ಬೇಗ ಕನೆಕ್ಟ್ ಆಗ್ತೀನಿ.
ಹ್ಮ್
ಆ್ಯಸ್ ಅ ಪರ್ಸನ್ ಎಕ್ಸ್ಟ್ರೋವರ್ಟ್ ನಾನು. ಸೊ ಹೋಗಿ ಮಾತಾಡಿಸ್ಕೊಂಡು ಸೊ ಸೆಟ್ಟಲ್ಲಿ ನಾನು ಖುಷಿಯಾಗೇ ಇರ್ತೀನಿ. ಆ್ಯಂಡ್ ಅದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನನಗೆ ಸ್ಕ್ರೀನ್ ಮೇಲೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಸಡನ್ನಾಗಿ ಮಾತಾಡಬೇಕು ಅಥವಾ ಸಡನ್ನಾಗಿ ಅವ್ರ ಕೈ ಹಿಡ್ಕೋಬೇಕು ಅಥವಾ ಆ ಥರ ಎಲ್ಲ ಆ ಒಂದು ಅಟ್ಮಾಸ್ಫಿಯರ್ ಅಥವಾ ಕೋ ಆ್ಯಕ್ಟರ್ಸ್ ಅಂತ ಒಂದು ಸ್ಪೇಸನ್ನು ಕ್ರಿಯೇಟ್ ಮಾಡ್ಕೋತೀನಿ ನಾನು. That is a part of my work and as a person ನಾನು ಇರೋದು ಹಾಗೇನೆ. ಸೊ ಅದು ನನಗೆ ಹೆಲ್ಪ್ ಆಗಿದೆ.
ಎಷ್ಟು ಹಾಡಿದೆ ಪ್ರಮೋದ್ ಇದರಲ್ಲಿ?
ಐದು ಹಾಡಿದೆ ಸರ್.
ಹ್ಮ್
ಐದು ಹಾಡಲ್ಲಿ ಒಂದು ನಾನೇ ಬರೆದಿದ್ದೀನಿ, ವಿಜಯ್ ಪ್ರಕಾಶ್ ಅವರು ಮತ್ತು ಸ್ಪರ್ಶ ಆರ್ಕೆ ಅವರು ಹಾಡಿದ್ದಾರೆ. ಇನ್ನೊಂದು ಜಿತಿನ್ ರಾಜ್ ಅಂತ ಹಾಡಿದ್ದಾರೆ, ಜೋಡಿ ನೋಡು, ಅದು ಧೀರಜ್ ಶೆಟ್ಟಿ ಅಂತ ಅವರು ಬರೆದಿದ್ದಾರೆ. ಮತ್ತು ಸುನಿ ಸರ್ ಒಂದು ಹಾಡು ಬರೆದಿದ್ದಾರೆ, ಹೃದಯ ಕೆಣಕಿ ಅಂತ ಒಂದು ಪ್ಯಾಥೋ ಸಾಂಗು.
ಹ್ಮ್
ಆಮೇಲೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಮಂಜು ಅಂತ ಅದು ಒಂದು ಬರೆದಿದ್ದಾರೆ ಹಾಡು. ಆಮೇಲೆ ಗೌಸ್ಪೀರ್ ಒಂದು ಸಾಂಗ್ ಬರೆದಿದ್ದಾರೆ, ನೀನೇ ನೀನೇ ಅಂತ, ನಿಹಾಲ್ ತಾರೋ ಸರಿಗಮಪ ನಿಹಾಲ್ ತಾರೋ ಹಾಡಿ ರೀಸೆಂಟಾಗಿ ರಿಲೀಸ್ ಮಾಡಿ.
ಹ್ಮ್ ಈ ಮ್ಯೂಸಿಕಲ್ ಅನ್ನುವಂಥ ಒಂದು ಪ್ಯಾಟರ್ನ್ ಅಲ್ಲಿ ಬರ್ತಾ ಇರೋದ್ರಿಂದ ಇದರ ಬಿ ಜಿ ಎಂ ಬಗ್ಗೆ ನಾವು ಏನ್ ನಿರೀಕ್ಷೆ ಮಾಡ್ಬೋದು?
ಬಿ ಜಿ ಎಮ್ ಅಷ್ಟೇ ಒಂದು ಫೀಲ್ ಕೊಡುತ್ತೆ ಸರ್ ನಿಮಗೆ. ಏನಂತ ಹೇಳ್ತಾರೆ, ನಿಮ್ಗೆ ಎಲ್ಲೋ ನಿಮಗೆ ಸೀನು ನೋಡಬೇಕಾದ್ರೆ ಬೋರ್ ಆಗೋದಕ್ಕೆ ಬಿಡಲ್ಲ ಸೀನು. ಎಲ್ಲೋ ಕುತ್ಕೊಂಡು ಸೀಟ್ ಹಿಂದ್ಗಡೆ ಲೇಸಿಯಾಗಿ ಮೊಬೈಲ್ ಇಟ್ಕೊಂಡು ಆ ಥರದ್ದೊಂದು ಆ ಥರ ಆಗಕ್ಕೆ ಬಿಡೋದಲ್ಲ, ನಿಮ್ಗೆ ಕಂಪ್ಲೀಟ್ ಎಂಗೇಜಿಂಗ್ ಆಗಿ ಇಡೋವಂಥ ಬಿ ಜಿ ಎಮ್ಮು.
ಹ್ಮ್ ಹ್ಮ್ ಅಂದ್ರೆ ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಗೆಲುವಿನ ಪಾತ್ರವಾಗಿ ಅದು ಕೆಲಸ ಮಾಡ್ತಾ ಇದೆ, ಫೋಟೋಗ್ರಫಿ ಮತ್ತು B G M.
ಹೌದು, B G M.
ಹಾಗಾಗಿ ಜನ ಎಲ್ಲೋ ಒಂದು ಕಡೆ ಅದನ್ನು ಕೂಡ ಗ್ರಹಿಸುವ ಮಟ್ಟಕ್ಕೆ ಒಂದು ಒಂದು ಸೂಕ್ಷ್ಮತೆಯನ್ನು ಬೆಳೆಸ್ಕೊಂಡಿದ್ದಾರೆ.
ಹೌದು ಹೌದು
ಮತ್ತು ಇಂಥ ಸಿನಿಮಾಕ್ಕೆ ಅದು ಒಂದು ರೀತಿಯ ಜೀವ ಲಯ ಇದ್ದ ಹಾಗೆ.
ಹೌದು ಹೌದು.
ಹಾಗಾಗಿ ಕೇಳಿದೆ ನಾನು. ವಿಶ್ ಆಲ್ the best, ಒಳ್ಳೇದಾಗ್ಲಿ.
Thank you sir.
ಯಾಕಂದ್ರೆ ಈ ಕಾಲದಲ್ಲಿ ಒಂದು ಫ್ರೆಶ್ ಆದಂತ, ಅದರಲ್ಲೂ ಸಿನಿಮಾ ಅಂತಂದಾಗ ಅದರ ಅಂಡರ್ ಕರೆಂಟ್ ಏನು ಅಂದ್ರೆ ಲವ್. ಅದು ಲವ್ವಿನ ಯಾವ್ಯಾವ ಶೇಡ್ಗಳು ಈ ನೂರು ವರ್ಷದಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು,
ಕನ್ನಡದಲ್ಲಿ ನಮ್ಗೆ ಇವತ್ತಿಗೂ ಲವ್ ಅಂದ್ಕೊಳ್ಳೋನೆ ರವಿಚಂದ್ರನ್, ಆ ಹಾಗಾಗಿ ಲವ್ವಿನ ಮೇಲೆ ಒಂದು ದೊಡ್ಡ ಪಿ ಎಚ್ ಡಿ ಮಾಡುವಷ್ಟು ಕೆಲಸಗಳನ್ನು ಅವ್ರು ಮಾಡಿದ್ದಾರೆ.
ರವಿಚಂದ್ರನ್
ಹಾಗಾಗಿ ಅದೇ ಧಾಟಿಯಲ್ಲಿ ನೀವು ಬರ್ತಾ ಇರೋದ್ರಿಂದ ಬಹುಶಃ ಹೆಚ್ಚು ಕಾಲ ಈ ಇತ್ತೀಚಿನ ಸ್ವಲ್ಪ ದಿನಗಳಲ್ಲಿ ಈ ತರದ ಸಿನಿಮಾ ಬಂದಿಲ್ಲ ಅಂತ ಅಂದ್ಕೊಳ್ತೇನೆ.
ಹೌದು, ನಾವು ತುಂಬ ದಿನ ಆಯ್ತು.
ಹೌದು,
ಅಂದರೆ ಏನು ಮಾಡ್ತಿದ್ದಾರೆ ಅಂದರೆ ಕೆಲವು ಹೊಸಬ್ರಿಗೆ ಬಜೆಟ್ ಸಿಗ್ತಿಲ್ಲ, ಈ ಥರದಕ್ಕೆ ಮಾಡೋಕೆ ಬಜೆಟ್ ಬೇಕು ಅಂತ ಅದರಲ್ಲಿ ಕಾಂಪ್ರಮೈಸಾಗಿ ಒಂದು ಅರೌಂಡ್ ಒಂದು ಟ್ವೆಂಟಿ ತರ್ಟಿ ಲ್ಯಾಕ್ಸಲ್ಲಿ ಮುಗಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಒಂದೇ ಲೊಕೇಶನ್ನಲ್ಲಿ ಮಾಡುವಂಥದ್ದು, ಜಾಸ್ತಿ ಪಾತ್ರ ಇಟ್ಕೊಳ್ಳೋದು, ಈ ಥರ ಕಾಂಪ್ರಮೈಸ್ ಆಗಿ ಮಾಡ್ತಿರೋದ್ರಿಂದ ಬರ್ತಾ ಇಲ್ಲ ಆ ಥರದ್ದು. ಸೊ ನನಗೂ ಆ ಥರ ಸವಾಲಾಗಿರೋದು, ನಾನು ಟೈಮ್ ತೊಗೊಂಡು ಹೊಂದಿಸಿ ಹಾಂ ಒನ್ ಆಫ್ the ನಾನು ಕೂಡ ಪ್ರೊಡ್ಯೂಸರ್ ಆಗಿರೋದ್ರಿಂದ ನನ್ನ ಸ್ನೇಹಿತರು ಇದ್ದಾರೆ.
ಬಟ್ ನಿಮ್ಮ ನಿರ್ಮಾಪಕರು ಸಹಕಾರ ಮಾಡಿದ್ರು ಕಾಣುತ್ತೆ. ಹಾ, ಎಷ್ಟು ಜನ ಒಟ್ಟಿಗೆ ಸೇರಿದ್ರಿ ಇದರಲ್ಲಿ? ಹ್ಮ್
ಒಟ್ಟಲ್ಲಿ ನಾನು ಕೋ ಪ್ರೊಡ್ಯೂಸರ್ ಅಂತ ಮೂರು ಜನ ಇದ್ದಾರೆ, ನಾನೊಬ್ಬ, ನನ್ನ ಸ್ನೇಹಿತರಿಬ್ಬರು.
ಹ್ಮ್ ನೀವು ಅಂದ್ಕೊಂಡ ಬಜೆಟ್ ಅಲ್ಲೇ ಮುಗಿಸಿದ್ರ?
ಹೌದು, ಅಂದ್ಕೊಂಡು ಇದರಲ್ಲೇ ಮಾಡಿದ್ದೀನಿ.
ಹ್ಮ್
ಫಸ್ಟೇ ನಾನು ಪ್ರಿಪೇರ್ ಆಗಿ ನಾನು ಇಷ್ಟು ದಿನ ಶೂಟ್ ಮಾಡ್ತೀನಿ, ಸೊ ನನಗೆ ಮ್ಯೂಸಿಕ್ ಇಷ್ಟು ಅಷ್ಟು ದಿನದಲ್ಲೇ ಮುಗಿಸಿದ್ದೀನಿ, ಟೈಟ್ ಇದರಲ್ಲಿ ಹಾಕ್ಕೊಂಡು.
ಈಗ ಸಿನಿಮಾ ಬಿಡುಗಡೆ ಹೊತ್ತಿನಲ್ಲಿ ಸಿನಿಮಾ ನಿಮ್ಮ ಸಿನಿಮಾದ ಬಗ್ಗೆ ಇಡೀ ಚಿತ್ರರಂಗದಲ್ಲಿ ವ್ಯಾವಹಾರಿಕವಾಗಿ ಯಾವ್ದು ಯಾವ ರೀತಿಯ ವ್ಯಾಕ್ಯೂಮ್ ಇದೆ? ಹಾ
ಬಿಸ್ನೆಸ್ ವೈಸಲ್ಲಿ ಬಿಸ್ನೆಸ್ ವೈಸ್ ಇವಾಗ ಪ್ರಾಕ್ಟಿಕಲಿ ಹೇಳೋದಾದರೆ ಬಿಸ್ನೆಸ್ ಯಾವುದು ಸಿನಿಮಾನೂ ಆಗ್ತಾ ಇಲ್ಲ ಸರ್.
ಹ್ಮ್
ಈಗ ಆಫ್ಟರ್ ಕೋವಿಡ್ ಅಂತ ಏನಾಗಿದೆ, ಓ ಟಿ ಟಿನೂ ಅಷ್ಟೇ, ಓ ಟಿ ಟಿ ಯಾವುದು ದೊಡ್ಡವ್ರ ಸಿನಿಮಾ ಆಗಲಿ ಸಣ್ಣವ್ರ ಸಿನಿಮಾ ಆಗಲಿ ಯಾವುದನ್ನು ಬಿಸ್ನೆಸ್ ಅಂತ ಇಲ್ಲ. ನೀವು ಥಿಯೇಟ್ರಿಗೆ ರಿಲೀಸ್ ಮಾಡಿದ್ಮೇಲೆ ಸಿನಿಮಾ ರೆಸ್ಪಾನ್ಸ್ ನೋಡಿ ಬಿಸ್ನೆಸ್ ಆಗ್ತಾ ಇರುವಂಥದ್ದು. ಈಗ ನಾವು ಹೇಳ್ಕೊಬೋದು ಅದಾಗಿದೆ ಇದಾಗಿದೆ ಅಂತ, ಅದು ಯಾವುದೂ ಆಗ್ತಾ ಇಲ್ಲ.
ಒಂದ್ನೂರು ಇನ್ನೂರು ಕೋಟಿ ಎಲ್ಲ ಬಾಯಲ್ಲಿ ಹೇಳ್ಬೋದು, ಅದು ಎಲ್ಲಿ ಎಲ್ಲಿದೆ ಅಂತ ಹೇಳಿದವರು ಮತ್ತು ಬರೆದವರು ಮಾತಾಡಿದವರು ಹತ್ರ ಕೇಳಿ ಹುಡುಕ್ಬೇಕು ಅದನ್ನ.
ಹೌದು ಹೌದು, ನಾನು ಪ್ರೊಡ್ಯೂಸರ್ಗೆ ಹೇಳಿದ್ದೆ ಈ ಥರ ಹಿಂಗೆ ಬರುತ್ತೆ, ಅವ್ರ ಮಾತು ಇವ್ರ ಮಾತು ಕೇಳ್ಕೊಂಡು ಮಾಡ್ಕೊಂಬಿಡಿ. ನಾನು ಪ್ರಾ ನಾನು ಶುರು ಮಾಡೋಕ್ಕೆ ಮುಂಚೆನೇ ಹೇಳಿದ್ದೆ ನಾನು ಈ ಥರ ಪ್ರಾಕ್ಟಿಕಲ್ಲಿ ಹಿಂಗೆ ಹಿಂಗಿದೆ ಅಂತಲೇ.
Okay, thank you, wish all the best,
Thank you sir,
Thank you, thank you
ಒಳ್ಳೇದಾಗಲಿ.
Thank you sir.
thank you so much.
sir, thank you.
Thank you.